बोलो भारत माता की, बोलो भारत माता की, प्रभु श्री रामचंद्र महाराज की, श्री कृष्ण भगवान की, पवन सुत हनुमान की, भारत माता की, भारत माता की।
ಹೋರಾಟವನ್ನು ಮಾಡ್ತಾ ಇದ್ದೇವೆ ಬಂಧುಗಳೇ. ವಿಶ್ವ ಹಿಂದೂ ಪರಿಷತ್ ಕಳೆದ 60 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಿದರೂ ಕೂಡ ಇವತ್ತು ಹಿಂದೂ ಸಮಾಜಕ್ಕೆ ಸಮಸ್ಯೆಗಳು ಕಡಿಮೆ ಆಗಿದೆಯಾ ಅಂತ ಕೇಳಿದರೆ ಇಲ್ಲ. ಮತ್ತು ಹಿಂದೂ ಸಮಾಜದ ಮೇಲೆ ಸಾವಿರಾರು ವರ್ಷಗಳ ಕಾಲ ಈ ಸಮಾಜದ ಮೇಲೆ ಈ ಧರ್ಮವನ್ನು ನಾಶ ಮಾಡಬೇಕು ಎಂಬ ಉದ್ದೇಶದಿಂದ ದಾಳಿಗಳು ನಡೆದವು. ಇನ್ನೇನು ಈ ದೇಶ, ಇನ್ನೇನು ಈ ಧರ್ಮ ಸತ್ತೇ ಹೋಯಿತು, ಇನ್ನೇನು ಈ ಧರ್ಮ ನಾಶ ಆಯಿತು ಎಂಬ ಸಂದರ್ಭದಲ್ಲಿ ಮೃತ್ಯುವಿನ ಗಂಟಲನ್ನು ಸೀಳಿ, ಮೃತ್ಯುವಿಗೆ ಮೃತ್ಯುವನ್ನು ಕಾಣಿಸಿ, ಮೃತ್ಯುಂಜಯನಾದ ಒಂದು ಧರ್ಮ ಅಂತ ಇದ್ದರೆ ಅದು ನಮ್ಮ ಸನಾತನ ಹಿಂದೂ ಧರ್ಮ. ನಮ್ಮ ವಿರೋಧಿಗಳಿಗೆ ಗೊತ್ತಿತ್ತು, ಈ ದೇಶವನ್ನು ಯಾವುದೇ ರೀತಿಯ ಹೋರಾಟದಿಂದ ಸೋಲಿಸಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಈ ದೇಶಕ್ಕೆ, ಈ ಧರ್ಮಕ್ಕೆ ಯಾವುದಾದ್ರೂ ಒಂದು ಸಮಸ್ಯೆಗಳು ಬಂದಾಗ ಯಾರಾದರೂ ಒಬ್ಬ ಆ ವೀರ ಸಾಹಸಿ ತನ್ನ ಬಲಿದಾನದ ಮೂಲಕ ಈ ಧರ್ಮವನ್ನು ಸಂರಕ್ಷಣೆ ಮಾಡ್ತಾ ಇದ್ದ. ಹಾಗಾಗಿ ವಿರೋಧಿಗಳು ಆಯ್ಕೆ ಮಾಡಿದ್ದು ಒಡೆದು ಆಳುವ ನೀತಿಯ ಮೂಲಕ ನಮ್ಮನ್ನು ಬೇರ್ಪಡಿಸಿದರು. ಈ ದೇಶವನ್ನು ತುಂಡು ಮಾಡುವ ಮೂಲಕ ನಮ್ಮನ್ನು ಬೇರ್ಪಡಿಸಿದರು. ಮತದಾನದ ಆಧಾರದ ಮೇಲೆ ನಮ್ಮನ್ನು ಬೇರ್ಪಡಿಸಿದರು. ಹಿಂದೂ ಮುಸ್ಲಿಂ ಎಂಬ ಕೆಟ್ಟ ಚಿಂತನೆಯ ಆಧಾರದ ಮೇಲೆ ನಮ್ಮನ್ನು ತುಂಡು ಮಾಡಿದರು. ಅವತ್ತು ಅವರು ಮಾಡಿದ ಆ ತುಷ್ಟೀಕರಣದ ಪರಿಣಾಮ ಇವತ್ತು ನಾವು ಅನುಭವಿಸ್ತಾ ಇದ್ದೇವೆ.
ಅವತ್ತು ಆ ಮಾಡಿದ ಆ ತುಷ್ಟೀಕರಣದ ಮುಂದುವರಿದ ಭಾಗವೇ ಇವತ್ತಿನ ಲವ್ ಜಿಹಾದ್, ಇವತ್ತಿನ ಗೋಹತ್ಯೆ, ಇವತ್ತಿನ ನಿರಂತರ ಸಾಲು ಸಾಲು ಹಿಂದೂ ಕಾರ್ಯಕರ್ತರ ಹತ್ಯೆಗಳು. ಆ ತುಷ್ಟೀಕರಣಕ್ಕೆ ಪೂರ್ಣ ವಿರಾಮವಿಡುವಂಥ ಸಮಯ ಬಂದಿದೆ ಬಂಧುಗಳೇ. ನಾವೆಲ್ಲರೂ ಒಂದು ಸಂಕಲ್ಪವನ್ನು ಮಾಡಬೇಕಾಗಿದೆ, ನಾವೆಲ್ಲರೂ ಒಂದು ಪ್ರತಿಜ್ಞೆಯನ್ನು ಮಾಡಬೇಕಾಗಿದೆ. ಏನು ಆ ಪ್ರತಿಜ್ಞೆ? ನಮ್ಮ ಆ ಪ್ರತಿಜ್ಞೆ ಮಹಾಭಾರತದ ದ್ರೌಪದಿಯ ರೀತಿಯಲ್ಲಿ ಕಠೋರವಾಗಿರಬೇಕು. ನಮ್ಮ ಪ್ರತಿಜ್ಞೆ ಭೀಮನ ರೀತಿಯಲ್ಲಿ ಕಠೋರವಾಗಿರಬೇಕು. ನಮ್ಮ ಪ್ರತಿಜ್ಞೆ ಭೀಷ್ಮನ ರೀತಿಯಲ್ಲಿ ಕಠೋರವಾಗಿರಬೇಕು. ನಮ್ಮ ಪ್ರತಿಜ್ಞೆ ಅರ್ಜುನನ ಆ ಸಂಕಲ್ಪದ ರೀತಿಯಲ್ಲಿ ಇರಬೇಕು. ನಾನು ಈ ಸುಳ್ಯ ನಗರದಲ್ಲಿ ಒಂದೇ ಒಂದು ಗೋವಿನ ಹತ್ಯೆ ಮಾಡಲಿಕ್ಕೆ ನಾನು ಬಿಡುವುದಿಲ್ಲ ಎಂಬ ನಾವು ಸಂಕಲ್ಪವನ್ನು ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿದೆ.
ದೇಶಾದ್ಯಂತ ಹಿಂದೂ ಸಮಾಜವನ್ನು ಒಗ್ಗೂಡಿಸುವಂತಹ, ಅಭಿಮಾನ ಶೂನ್ಯವಾಗಿರುವಂತಹ ಹಿಂದೂ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ, ಆ ಅಭಿಮಾನ್ಯವನ್ನು ಎದೆಯಲ್ಲಿ ತುಂಬುವಂತಹ ಕೆಲಸವನ್ನ ವಿಶ್ವ ಹಿಂದೂ ಪರಿಷತ್ತು ಸತತವಾಗಿ ಮಾಡ್ಕೊಂಡು ಬರ್ತಾ ಇದೆ. ದಕ್ಷಿಣ ಕನ್ನಡ ಅಂತ ಹೇಳಿದ್ರೆ, ನಾನು ಓದಿದ್ದು ಇಲ್ಲೇ SDM ಉಜಿರೆಯಲ್ಲಿ ಓದಿದ್ದು, SDM ಹೈಸ್ಕೂಲಲ್ಲೂ ಇದ್ದೆ, ಕೊಡಾಜಿನಲ್ಲಿ ನಾನು ಮಾಸ್ಟರ್ಸ್ ಕೂಡ ಓದಿದ್ದು. ಇಲ್ಲಿನ ಪ್ರಭಾವ ನನ್ನ ಮೇಲೂ ಕೂಡ ಸಾಕಷ್ಟಾಗಿದೆ. ನಾನು ಒಂದೊಂದ್ಸರಿ ಯೋಚನೆ ಮಾಡಿದಾಗ ಇಲ್ಲಿ ನಿಮ್ಮಲ್ಲಿ ಏನು ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ ದಳ ಇರ್ಬೋದು, ಜಾಗರಣದಂತಹ ಇಂಥ ನೂರು ನೂರು ಜನ ಯುವಕರನ್ನ ನಮ್ಮ ಮೈಸೂರು ಭಾಗದಲ್ಲಿ ಒಂದೊಂದು ತಾಲೂಕಿಗೆ ಕೊಟ್ಟರೆ ಆ ತಾಲೂಕನ್ನೇ ನಾನು ಅಲ್ಲಿ ಭಾರತೀಯ ಜನತಾ ಪಕ್ಷದ ಭದ್ರ ನೆಲೆಯಾಗಿ ಕನ್ವರ್ಟ್ ಮಾಡ್ಬೋದು. ಈ ಮಧ್ಯದಲ್ಲೂ ಕೂಡ ಹುಣಸೂರಿನಲ್ಲಿ ಹನುಮ ಜಯಂತಿಯನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿ, ಆ ಹನುಮ ಜಯಂತಿ ಇವತ್ತು ಹೋಬಳಿ ಮಟ್ಟದಲ್ಲೂ ಕೂಡ ನಡೆಯುವ ರೀತಿಯಲ್ಲಿ ಮೈಸೂರು ಭಾಗದಲ್ಲೂ ಕೂಡ ಹುಟ್ಟು ಹಾಕಿ, ಇವತ್ತು ಮೈಸೂರು ಭಾಗದಲ್ಲೂ ಕೂಡ ಹಿಂದೂ ಧರ್ಮದ ಬಗ್ಗೆ ನಾವೆಲ್ಲ ಹಿಂದೂಗಳು ಒಂದಾಗಿರಬೇಕು ಅನ್ನೋ ಭಾವನೆಯನ್ನು ಮೂಡಿಸುವಲ್ಲಿ ಒಂದು ಸಣ್ಣ ಮಟ್ಟಕ್ಕೆ ನನಗೆ ಒಂದು ಯಶಸ್ಸು ಕೂಡ ಸಿಕ್ಕಿದೆ. ಆದರೆ ನಿಮ್ಮಂಥವ್ರ ಕೈ ಜೋಡಿಸಿದ್ರೆ ಖಂಡಿತ ಅದನ್ನು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲು ಸಾಧ್ಯವಾಗುತ್ತೆ. ದಕ್ಷಿಣ ಕನ್ನಡ ಅಂತ ಹೇಳಿದ್ರೆ ವಿಶ್ವ ಹಿಂದೂ ಪರಿಷತ್ತು, ಜಾಗರಣ, ಬಜರಂಗ ದಳ, ಸಂಘದ ನಿಯಂತ್ರಣ ಇರೋದ್ರಿಂದಾಗಿ ಇವತ್ತು ಬದುಕುವಂತ ವಾತಾವರಣದಲ್ಲಿ ಸ್ವಲ್ಪ ಸಡಿಲಾದ ತಪ್ಪಿದ್ರೆ ಪಕ್ಕದಲ್ಲಿರುವಂತಹ ಕಾಸರಗೋಡು ಒಂದು ಕಾಲದಲ್ಲಿ ಕೊಂಕಣಗಳ ಹಿಡಿತದಲ್ಲಿತ್ತು, ಕೊಂಕಣಿಗಳ ಹಿಡಿತದಲ್ಲಿತ್ತು. ಇವತ್ತು ಯಾರ ಹಿಡಿತದಲ್ಲಿದೆ? ಇವತ್ತು ಕಾಕರ ಹಿಡಿತದಲ್ಲಿದೆ.
ಇವತ್ತು ದಕ್ಷಿಣ ಕನ್ನಡದ ಬಂದು ದಕ್ಷಿಣ ಕನ್ನಡದಲ್ಲಿ ಇವತ್ತು ಹಂಪನಕಟ್ಟೆಗೆ ಹೋದ್ರೆ ಒಂದು ಕಾಲದಲ್ಲಿ ಬಂಟರ ಹಿಡಿತದಲ್ಲಿತ್ತು, ಇವತ್ತು ಯಾರ ಹಿಡಿತದಲ್ಲಿದೆ? ಕಾಕರ ಹಿಡಿತದಲ್ಲಿ. ಎಲ್ಲಿದೆ ನಿಮ್ದು? ಇಲ್ಲಿಂದ ಮುಂಬೈಗೆ ಹೋಗ್ತೀರಿ, ಅಲ್ಲಿ ಹೋಗ್ತೀರಿ, ಇಲ್ಲಿ ಹೋಗ್ತೀರಿ, ಸೆಟ್ಲ್ ಆಗ್ತೀರಿ. ಆದ್ರೆ ನಿಮ್ಮ ಮೂಲ ಊರು ಅಂತ ಹೇಳಿದ್ರೆ ಯಾವ್ದೋ ಒಂದು ಕೋಲ ಮಾಡ್ಲಿಕ್ಕೋ, ನಾಗಮಂಗಲ ಮಾಡ್ಲಿಕ್ಕೋ, ಯಾವ್ದೋ ಹಬ್ಬ ಹರಿದಿನ ಮಾಡ್ಲಿಕ್ಕೋ ಬರ್ತೀರಿ. ಆದ್ರೆ ಇಲ್ಲಿರುವಂತ ಯುವಕರು ನೀವು ಬೇರೆ ಕಡೆ ಹೋಗಿ ದುಡ್ಡು ಮಾಡ್ತೀರಿ, ಪ್ರಾಸ್ಪರಿಟಿನ ಗಳಿಸ್ತೀರಿ. ಆದ್ರೆ ಇಲ್ಲಿ ಹಿಂದೂ ಧರ್ಮವನ್ನು ಉಳಿಸೋದಕ್ಕೆ, ನಿಮ್ಮ ದೇವಸ್ಥಾನಗಳನ್ನು ಉಳಿಸಲಿಕ್ಕೆ, ಹಿಂದೂ ಧರ್ಮೀಯರನ್ನು ಉಳಿಸುವಂತ ಕೆಲಸವನ್ನ ಇವತ್ತು ವಿಶ್ವ ಹಿಂದೂ ಪರಿಷತ್ತು ಮಾಡ್ತಾರೆ. ಅವ್ರ ಜೊತೆಗೆ ಕೈ ಜೋಡಿಸಬೇಕಾದಂತ, ಅವರಿಗೆಲ್ಲ ರೀತಿಯ ಶಕ್ತಿಯನ್ನು ತುಂಬಬೇಕಾದಂತ ಆದ್ಯ ಕರ್ತವ್ಯ ಪ್ರತಿಯೊಬ್ಬ ದಕ್ಷಿಣ ಕನ್ನಡದ ವ್ಯಕ್ತಿಗೂ ಇದೆ. ಯಾರ್ಯಾರು ದಕ್ಷಿಣ ಕನ್ನಡದಿಂದ ಆಚೆ ಹೋಗಿ ನೀವು ನೆಲೆನ ಸ್ಥಾಪಿಸ್ಕೊಂಡಿದ್ರೆ ವಾಪಸ್ ನಿಮ್ಮ ಮೂಲ ಇಲ್ಲಿದೆ, ಇದು ಪರಶುರಾಮ ಭೂಮಿ ಅಂತ ಹೇಳಿ ನಿಮಗೆ ನೆನಪಾಗಬೇಕು ಅಂದ್ರೆ, ಈ ಪರಶುರಾಮ ಭೂಮಿಯನ್ನು ಉಳಿಸ್ಕೊಳ್ಬೇಕಂದ್ರೆ ವಿಶ್ವ ಹಿಂದೂ ಪರಿಷತ್ತಿಗೆ ನೀವು ಸಹಕಾರವನ್ನು ಕೊಡಬೇಕು, ಅವರಿಗೆ ಪ್ರೋತ್ಸಾಹವನ್ನು ಕೂಡ ಕೊಡಬೇಕು, ಅವರಿಗೆ ಸಂಪನ್ಮೂಲದ ಸಹಿತವಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಅವ್ರ ಜೊತೆಗೆ ನೀವು ಕೈ ಜೋಡಿಸ್ಬೇಕು ಅಂತ ಹೇಳಿ ನಾನು ದಕ್ಷಿಣ ಕನ್ನಡದವರು ಜಗತ್ತಿನಾದ್ಯಂತ ಇರುವಂತ ಎಲ್ಲರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರವಾಗಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಬಂಧುಗಳೇ, ನಮ್ಮಲ್ಲಿ ಯಾವಾಗಲೂ ಕೂಡ ವಿವಿಧತೆಯಲ್ಲಿ ಏಕತೆ. ನಮ್ಮ ಭಾರತದಲ್ಲಿ ನೋಡಿ, ಮುಸಲ್ಮಾನರು, ಹಿಂದೂಗಳು, ಕ್ರೈಸ್ತರು ನಾವೆಲ್ಲ ಒಟ್ಟೊಟ್ಟಿಗೆ ಇದ್ದೀವಿ. ಏನು ನಮ್ಮಲ್ಲಿ ಅಹಿಂಸಾ ಪರಮಧರ್ಮ ಅಂತ ನಮ್ಮ ಪುನೀತ್ ಅತ್ತಾವರವರು ಕೂಡ ಹೇಳಿದ್ರು. ಅದ್ರ ಮುಂದಿನ ಸೆಂಟೆನ್ಸ್ ನೀವು ಓದಬೇಕು, ಆವಾಗ ಗೊತ್ತಾಗುತ್ತೆ ಅಹಿಂಸಾ ಪರಮೋಧರ್ಮ ಮುಂದಕ್ಕೆಲ್ಲ ರಕ್ಷಣೆ ಮಾಡ್ಬೇಕಾದ್ರೆ ಸ್ವಂತ ಆ ಸಂದರ್ಭ ಹೋದಾಗ ಖಡ್ಗನ ಹಿಡಿಬೇಕು ಅಂತಲೂ ಇದೆ ಅದರಲ್ಲಿ. ಅದನ್ನು ಮರ್ತೇ ಬಿಡ್ತೀವಿ. ಎಲ್ಲ ಗಾಂಧೀಜಿ ಮಾತ್ರ ಹೇಳ್ಕೊಂಡ್ಬಿಟ್ಟಿಲ್ಲ, ಒಂದ್ ಕೆಪ್ಪೆಗೆ ಹೊಡೆದ್ರೆ ಇನ್ನೊಂದು ಕೆಪ್ಪೆ ತೋರಿಸು ಅಂತೇಳಿ. ಅದು ಜೀಸಸ್ ಕ್ರೈಸ್ಟ್ ಹೇಳಿದ್ದು. ಗಾಂಧೀಜಿ ಅದನ್ನೇ ಕಾಪಿ ಹೊಡ್ಕೊಂಡು ಹೇಳಿದ್ರು, ಅದನ್ನೇ ನಂಬ್ಕೊಂಡು ನಾವು ಕೂತ್ಕೊಂಡಿದ್ವಿ. Hands that serve are holier than the lips that pray ಅಂತ ಹೇಳ್ತಾರೆ. ಸೇವೆ ಮಾಡುವಂತ ಕೈಗಳಿದೆಯಲ್ಲ, ಅದು ಪ್ರಾರ್ಥಿಸುವಂತ ತುಟಿಗಳಿಗಿಂತ ಮೇಲಂತ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ರು. ಅದನ್ನು ಕೂಡ ಮದರ್ ತೆರೇಸಾ ಕೊಟ್ಕೊಂಡಿದ್ವಿ. ನಾವು ಬೇರೆಯವರಿಂದ ಇನ್ಫ್ಲೂಯೆನ್ಸ್ ಆಗೋದು ಜಾಸ್ತಿ. ನಮ್ಮ ಧರ್ಮದ ಬಗ್ಗೆ ಪ್ರೀತಿ, ಗೌರವ, ಆದರ, ಅಭಿಮಾನವನ್ನ ನಾವು ಇಟ್ಕೊಂಡಿದೀವಿ ಇವತ್ತು. ಇವತ್ತು ಒಬ್ಬ ಮುಸಲ್ಮಾನ ರೋಡ್ನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ತಲೆ ಮೇಲೆ ಒಂದು ಟೋಪಿ ಹಾಕ್ಬೇಕಾದ್ರೆ ಯಾರು ಅಂಜಲ್ಲ, ನಾನು ಮುಸಲ್ಮಾನ ಅಂತ ಹೋಗ್ತಾರೆ. ಒಬ್ಬ ಕ್ರೈಸ್ತ ಕ್ರಾಸ್ ಹಾಕ್ಬೇಕಾದ್ರೆ ಅವ್ನಿಗೆ ಯಾವ ಅಂಜಿಕೆ ಇಲ್ಲ. ನಮ್ಮಲ್ಲಿ ಏನಾದ್ರು ಒಂದ್ಸರಿ ತಿಲಕವನ್ನು ಇಟ್ಕೊಂಡಿತ್ತು ಅಂದ್ರೆ, ಕುಂಕುಮ ಇಟ್ಕೊಂಡಿತ್ತು ಅಂದ್ರೆ, ಏ ಹಳೆ ಗೋಬಿರಾಯನ ಕಾಲದವರು ಅಂತ ಭಾವಿಸ್ಬಿಡ್ತಾರೆ, ನಾವು ಮಾಡೋಣಲ್ಲ ಅಂತ ನಮ್ಮೊಳಗಡೆ ಆ ಒಂದು ಅಭಿಮಾನ ಶೂನ್ಯತೆ ಅನ್ನೋದು, ಆ ಹಿಂಜರಿಕೆಯ ಸ್ವಭಾವ ಅನ್ನೋದು, ಆ ಸಬಾರ್ಡಿನೇಟ್ ಮೈಂಡ್ ಸೆಟ್ ಅನ್ನೋದು ಕ್ರೀಪಿಂಗ್ ಆಗ್ಬಿಟ್ಟಿದೆ. ಇದು ಇದ್ರಗಡೆಯಿಂದ ಹೊರಗಡೆ ಬರಬೇಕು. ನಾನು ನಿಮಗೆ ಹೇಳ್ತೀನಿ, ವಸುದೈವ ಕುಟುಂಬಕಂ ಅಂತ ಹೇಳಿ ಇಡೀ ಜಗತ್ತು ಒಂದು ಕುಟುಂಬ ಅಂತ ಹೇಳಿದ್ದು ನಾವು. ಆದ್ರೆ ಇಸ್ಲಾಮಲ್ಲಿ ಹೇಳ್ತಾರ, ಕ್ರೈಸ್ತರಲ್ಲಿ ಹೇಳ್ತಾರ ಜಗತ್ತು ಒಂದು ಕುಟುಂಬ ಅಂತ ಹೇಳ್ತಾರ? ಇವತ್ತು ಪ್ರತಿನಿತ್ಯಲೂ ಕೂಡ ಮಸೀದಿಯ ಮೈಕ್ ಸೆಟ್ಗಳ ಮೇಲೆ ಆಜಾನ್ ಕೂಗ್ಬೇಕಾದ್ರೆ ಏನ್ ಹೇಳ್ತಾರೆ? ಅಲ್ಲಾಹು ಒಬ್ಬನೇ ದೇವರು, ಅಲ್ಲಾಹು ಬಿಟ್ರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಹೇಳ್ತಾರೆ. ಪ್ರತಿನಿತ್ಯಲೂ ಕೂಡ ನಾವು ನಮ್ಮ ಮಕ್ಕಳು ಹುಟ್ಟಿದಾಗ ಶಾಲೆ ಕಳಿಸ್ತೀವಿ, ವಿಜ್ಞಾನ.
ಕಳಿಸ್ತೀವಿ, ಗಣಿತ ಕಲಿಸ್ತೀವಿ ನಾವು. ಆದ್ರೆ ಅವರು ಮದ್ರಸಕ್ಕೆ ಕಳಿಸ್ಬಿಟ್ಟು ಕೊರಾನ್ ಕಲಿಸ್ತಾರೆ. ಅಲ್ಲಿ ಹೇಳ್ತಾರೆ, ಅಲ್ಲಾಹು ಬಿಟ್ರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಹೇಳ್ತಾರೆ. ಆ ಮಗುವಿನಲ್ಲಿ ಸದ್ಭಾವನೆ ಅನ್ನೋದು ಬರಕ್ಕೆ ಸಾಧ್ಯ ಇಲ್ಲ, ಪರಧರ್ಮ ಸಹಿಷ್ಣುತೆ ಅನ್ನೋದು ಬರಕ್ಕೆ ಸಾಧ್ಯ ಇಲ್ಲ. ಅವ್ರ ಜೊತೆ ನಾವು ಸಹಿಷ್ಣುತೆ ಬಗ್ಗೆ ಮಾತಾಡ್ತೀವಿ. ನಿಮಗೆ ಗೊತ್ತಾ, ಈ ದೇಶದಲ್ಲಿ ಗ್ರೇಟೆಸ್ಟ್ ಥಿಂಕರ್ ಲಾಸ್ಟ್ 120th ಸೆಂಚುರಿನಲ್ಲಿ ಬಂದಂತ ಗ್ರೇಟೆಸ್ಟ್ ಥಿಂಕರ್ ಯಾರಪ್ಪ ಅಂತ ನಿಮ್ಮನ್ನು ಕೇಳಿದ್ರೆ ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಆನ್ಸರ್ ಮಾಡ್ಲಿಕ್ಕೆ ಆಗಲ್ಲ. ಸ್ವಾಮಿ ವಿವೇಕಾನಂದರು 1863ರಲ್ಲಿ ಹುಟ್ಟಿದ್ದು, 1902ರಲ್ಲಿ ತೀರ್ಕೊಂಡ್ರು. ಅವರನ್ನ 19ನೇ ಶತಮಾನಕ್ಕೆ ತೆಗೆದುಕೊಂಡ್ರೆ 20ನೇ ಶತಮಾನದಲ್ಲಿ ಹುಟ್ಟಿದಂತ ಗ್ರೇಟೆಸ್ಟ್ ಥಿಂಕರ್ ಯಾರು ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್.
ಮುಂದೆ ಅಧ್ಯಕ್ಷೀಯ ಮಾತುಗಳನ್ನಾಡಬೇಕಾಗಿ ನಮ್ಮ ಸುಳ್ಯ ಮೊಸರು ಕುಡಿಕೆ ಉತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಎ.ಬಿ. ತೀರ್ಥರಾಮ ಇವರಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಬಜರಂಗದಳ ಹಾಗೂ ಅನನ್ಯ ಸಮಿತಿಯ ಸದಸ್ಯರೇ ಹಾಗೂ ನನ್ನ ಎಲ್ಲ ಹಿಂದೂ ಬಾಂಧವರೇ, ಬಹಳ ಚೆನ್ನಾಗಿ ವಿವರಣೆಯನ್ನು ಹಿಂದೂ ಸಮಾಜ ಹೇಗಿರಬೇಕು ಏನು ಅಂತ ಪ್ರತಾಪ್ ಸಿಂಹ ಅವರು ಮಾತಾಡಿದ ಮೇಲೆ ನಾವು ಮಾತಾಡೋದ್ರಲ್ಲಿ ಔಚಿತ್ಯ ಇಲ್ಲ.